ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದಿಂದ ಬೆಳಗ್ಗೆ ಹಾಗೂ ಸಂಜೆಯ ಸಮಯ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರೋದ್ರಿಂದ ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದು, ಕೂಡಲೇ ಬಸ್ಸಿನ ವ್ಯವಸ್ಥೆ ಸರಿಪಡಿಸಬೇಕಾಗಿ ಕೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಗುರುವಾರ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಳಗ್ಗೆ ಕೆಎಸ್ಎಸ್ ಕಾಲೇಜಿನಿಂದ ಕಾಲ್ನಡಿಗೆ ಮೂಲಕ ಹೊರಟ ವಿದ್ಯಾರ್ಥಿಗಳ ಜಾಥವು ಮುಖ್ಯ ರಸ್ತೆಯಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಕೆಎಸ್‌ಆರ್‌ಟಿಸಿ ನಿಲ್ದಾಣದವರೆಗೆ ಆಗಮಿಸಿ ಪ್ರತಿಭಟನೆಯಲ್ಲಿ ತೊಡಗಿದ್ರು. ಅಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಎಬಿವಿಪಿ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳು ಮಾತನಾಡಿದ್ರು. ಅಷ್ಟೊತ್ತಿಗೆ ಅಲ್ಲಿಗೆ ಆಗಮಿಸಿದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಣ ಅಧಿಕಾರಿಗಳಾದ ಬಾಬು ಹಾಗೂ ರಾಮಚಂದ್ರರವರು ಪ್ರತಿಭಟನಾಕಾರ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ್ರು. ಆರಂಭದಲ್ಲಿ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಹೋಗಲು ಇದ್ದಂತೆ ಬಸ್ಸಿನ ಆ ವ್ಯವಸ್ಥೆ ಬಗ್ಗೆ ವಿವರಿಸಿದ್ರು. ಅಲ್ಲದೆ ಈ ಹಿಂದೆ ಎಷ್ಟೇ ಮನವಿ ಸಲ್ಲಿಸಿದ್ರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ. ಬೆಳಗ್ಗೆ ಕಾಲೇಜಿಗೆ ಬರಲು ಹಾಗೂ ಸಂಜೆ ಮನೆಗೆ ತಲುಪಲು ತುಂಬಾ ತೊಂದರೆ ಆಗುತ್ತಿದೆ. ಅಲ್ಲದೆ ಬಸ್ ಡ್ರೈವರ್ಗಳು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ಸನ್ನು ಕೂಡ ಸರಿಯಾಗಿ ನಿಲ್ಲಿಸುತ್ತಿಲ್ಲ ಎಂದು ದೂರಿದ್ರು. ಇದು ಹೀಗೆ ಮುಂದುವರಿದ್ರೆ ನಾವು ಸುಮ್ಮನಿರುವುದಿಲ್ಲ. ನಮಗೆ ಒಂದು ವಾರದ ಒಳಗೆ ಬಸ್ಸಿನ ವ್ಯವಸ್ಥೆ ಸರಿಪಡಿಸಬೇಕು, ಇಲ್ಲದಿದ್ದರೆ ಮುಂದೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿ ಸುಳ್ಯ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿದ ಸುಬ್ರಹ್ಮಣ್ಯ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಣ ಅಧಿಕಾರಿ ಬಾಬು ಅವರು ಈ ಕೂಡಲೇ ಶಿಫಾರಸ್ಸಿನೊಂದಿಗೆ ಹಾಗೂ ಉನ್ನತ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಬಸ್ಸಿನ ಸಮಸ್ಯೆಯನ್ನ ಮನವರಿಕೆ ಮಾಡಿ ಎರಡು ವಾರಗಳ ಒಳಗೆ ಸರಿಪಡಿಸುವುದಾಗಿ ಭರವಸೆಯನ್ನು ನೀಡಿದ್ರು. ತದನಂತರ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಹಿಂತೆಗೆದ್ರು. ಪ್ರತಿಭಟನಾ ನೇತೃತ್ವವನ್ನು ಕಾಲೇಜಿನ ವಿದ್ಯಾರ್ಥಿ ನಾಯಕರು ಹಾಗೂ ಎಬಿವಿಪಿ ಪದಾಧಿಕಾರಿಗಳಾದ ಶ್ರೀಜಿತ್, ನಂದಕುಮಾರ್, ದಿಶಾಂತ್, ಕಾರ್ತಿಕ್, ಹೇಮಂತ್ ಹಾಗೂ ಪ್ರಿತೇಶ್ ವಹಿಸಿದ್ರು.
ನಮಗೆ ಮೊದಲಿಗೆ ನಮಗೆ ಕರೆಕ್ಟ್ ಆಗಿ ಇಲ್ಲಿಂದ ಬಸ್ ಹೋಗ್ತಿಲ್ಲ. ಅಂದ್ರೆ ಪುತ್ತೂರು, ಸುಳ್ಯ ಮತ್ತು mangalore ಕಡೆಗೆ ಯಾವುದೇ ಕರೆಕ್ಟ್ ಆಗಿ ಬಸ್ ಇಲ್ಲ. ಒಂದು ದಿವಸ ಒಂದು ಬಸ್ ಇದ್ರೆ ಇನ್ನೊಂದು ಕಡೆ ಒಂದು ಬಸ್ ಇರುವುದಿಲ್ಲ. ಹಾಗೆ ಆ ಬಸ್ಸನ್ನು ಕರೆಕ್ಟ್ ಆಗಿ ಹಾಕಬೇಕು. ಮತ್ತೆ ಕೆಲವು ಬಸ್ಸುಗಳನ್ನು ತೆಗೆದಿದ್ದಾರೆ, ಅದನ್ನು ಹಾಕಬೇಕು. ಮತ್ತು ಡಿ ಬಸ್ಸುಗಳು ಬೋರ್ಡ್ ಚೇಂಜ್ ಮಾಡಿ ಹೋಗಬಾರ್ದು. ಇಜ್ಲಂಪಾಡಿ ಬೋರ್ಡ್ ಇದ್ದರೆ ಇಜ್ಲಂಪಾಡಿ ಬೋರ್ಡ್ ಅಂತಾನೆ ಹಾಕಿ ಹೋಗ್ಬೇಕು. ಕೆಲವು ಬಸ್ಸುಗಳು ಬೋರ್ಡ್ ಇಲ್ಲದೆ ಹೋಗ್ತಿದೆ. ಆ ಬಸ್ಸುಗಳು ಮತ್ತು ಎಲ್ಲ ಬಸ್ಸುಗಳು ಆ ಕಡೆ ಹೋಗುವಂಥದ್ದು, mangalore ಕಡೆಗೆ ಹೋಗುವಂಥದ್ದು, ಧರ್ಮಸ್ಥಳ ಹೋಗುವ ಬಸ್ಸುಗಳು ಕಾಲೇಜಿನ ಹತ್ರ ನಿಲ್ಲಿಸಿ ಹೋಗ್ಬೇಕು ಎರಡು ಕಡೆ ಕೂಡ. ಇದನ್ನು ನಿಲ್ಲಿಸದಿದ್ರೆ ಈಗ ನಮಗೆ ಮ್ಯಾನೇಜರ್ ಹೇಳಿದ್ದಾರೆ ಏಪ್ರಿಲ್ ಒಂದರವರೆಗೆ ನಾವು ಮಾಡಿಕೊಡ್ತೇವೆ ಅಂತ. ಮಾಡಿ ಕೊಡದಿದ್ರೆ ಉಗ್ರವಾದ ಹೋರಾಟ ನಡೆಸ್ತೇವೆ. ಅಂದ್ರೆ ಕೆ ಎಸ್ ಎಸ್ ಕಾಲೇಜಿನ ಎದುರುಗಡೆ ನಾವು ಯಾವುದೇ ಬಸ್ಸನ್ನು ಹೋಗ್ಲಿಕ್ಕೆ ಬಿಡುದಿಲ್ಲ, ಎಲ್ಲಾ ಬಸ್ಸುಗಳನ್ನು ನಿಲ್ಲಿಸ್ತೇವೆ, ಯಾರು ಬಂದ್ರು ಅಷ್ಟೇ.